कर्नाटक में दिल से स्वागत है आपको।
Thank you.
कैस, कैसा लगा भाई इधर हमारे कर्नाटक से?
सही है भाई, अच्छा है।
अच्छा लगता है?
हाँ।
हमारे ट्रैक्टर में हुड वगैरह बम्पर कैसा लगा आपको?
सही है, यहाँ का कल्चर कल्चर है ये।
हाँ हाँ अच्छा लगा ना आपको?
सही है भाई। हाँ हाँ, सही है।
आज ये ट्रैक्टर ड्राइव करने के लिए आए हो ना आप?
हाँ, ये यही तैयार किया है मैंने आज।
आज ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ ಇದು ಡೈನೋಸರ್ ಗಾಡಿಗೆ ರೀ ಇವತ್ತ ಪಂಜಾಬ್ದಿಂದ ರೀ ಅನ್ನಗಳು ಬಂದಾರಿ. ನಮಸ್ತೆ ಭಾಜಿ.
नमस्ते, सत श्री अकाल।
स्वागत है हमारे कर्नाटक कर्नाटक में, दिल से स्वागत है आपको।
Thank you.
कैस, कैसा लगा भाई इधर हमारे कर्नाटक से?
सही है भाई, अच्छा है।
अच्छा लगता है?
हाँ।
हमारे ट्रैक्टर में हुड वगैरह बम्पर कैसा लगा आपको?
सही है, यहाँ का कल्चर कल्चर है ये।
हाँ हाँ अच्छा लगा ना आपको?
सही है भाई। हाँ हाँ, सही है।
आज ये ट्रैक्टर ड्राइव करने के लिए आए हो ना आप?
हाँ, ये यही तैयार किया है मैंने आज।
आज ನೋಡ್ರಿ ಇವತ್ತ ಆ, ಅನ್ನಗಳು ಇವತ್ತ ಈ ಗಾಡಿ ರೆಡಿ ಮಾಡಿರತ್ ನೋಡ್ರಿ.
हाँ।
ಇದ ಡೈನೋಸರ್ ಐತಿ ನೋಡ್ರಿ. ಇದ ಇದು ಯಾವ್ದ್ರನ ಗಾಡಿ ರೀ? ಆಲ್ಮೇಲ್ದಿಂದ ನೋಡ್ರಿ. ಅಂದ್ರಿ आज टूर्नामेंट हमारे इधर टूर्नामेंट अच्छा लगता है क्या आपको? यही पहली बार आए हो?
हाँ, सही है, ऐसे टूर्नामेंट होने चाहिए, पर एक रूल में होने चाहिए कि सभी रूल में।
होना चाहिए। हाँ हाँ
ये अच्छा लगा मुझे, कंडा हुआ तो सभी के वेट लिखे और वेटों पे निशान लगाया।
अच्छा लगा। हाँ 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 ನೋಡ್ರಿ ಅನ್ನ ಹೇಳ್ತಾರ್ರಿ ಅವ್ರ ಸೈಡ್ ಸಗಟ್ರಿ ಇದ ಸೇಮ್ ಸಿಸ್ಟಮ್ ನಡೀತ್ರಿ.
हमारे पंजाब में भी ऐसे ही होता है। हाँ।
ವೇಟಿಗೆಲ್ಲ ಕಲರ್ ಪಿಲ್ಲರ್ ಸೇಮ್ ಸಿಸ್ಟಮ್ ನಡೀತೈತೆ ಅಂದಾರ ನಾವು ರೀ. ಅಚ್ಚ ತೆಗಿಸೆ ಒಟ್ಟ ತಿಂಡಿಲ್ಲ ಇವತ್ತು ರೀ. ಸ್ವರಾಜ್ ಟ್ರ್ಯಾಕ್ಟರ್ ಹೊಡ್ಲಾಕ ಬಂದಾರಿ. ಹೊಡ್ರಿ ನಾ ಒಟ್ಟು ತಿಂಡಿಲ್ಲ ರೀ. ಆಲ್ the best ಹಮಾರಿ ತರಫ್ ಸೆ.
Thank you भैया, thank you.
ನೋಡ್ಬೋದು ರೀ ಅನ್ನಗಳು ಬಂದಾರ ನೋಡ್ರಿ. ಈ ಟ್ರ್ಯಾಕ್ಟರ್ ಇವತ್ತ ಹೊಡ್ಯಾರ ಅದಾರ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಒಳಗೆ. ಈ ವಿಷಯ ಏನಪ್ಪಾ ಅಂದ್ರೆ ಇವತ್ತು ನೋಡ್ರಿ ಇಟಗಿ ಕನಕ್ ಬಂದೇನ್ರಿ. ಇಟಗಿ ಕಂದಾಗ ಯಾವ ಟ್ರ್ಯಾಕ್ಟರ್ಗಳು ಬಂದವ್ರಿ, ನಮ್ಮ ಉತ್ತರ ಕರ್ನಾಟಕದ ಎಲ್ಲಾ ತಿಂಡಿ ಟ್ರ್ಯಾಕ್ಟರ್ಗಳು ಬಂದವ್ರಿ. ಯಾವ ಟ್ರ್ಯಾಕ್ಟರ್ಗಳು ಬಂದವ್ರಿ ಮತ್ತೆ ಇನ್ನ ಯಾವ ಟ್ರ್ಯಾಕ್ಟರ್ಗಳು ಬರ್ಲಾತಾವ ಅಂತ ಹೇಳ್ರಿ. ಎಲ್ಲ ಈ ವಿಡಿಯೋದ ಹೇಳ್ತ ನೋಡ್ರಿ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡ್ರಿ. ಮೊದಲಿಗೆ ಈ ಸೈಡ್ ನೋಡ್ಬೋದ್ರಿ, ಮಹೀಂದ್ರ ಐತ್ರಿ, ಮಹೀಂದ್ರ ಟ್ರ್ಯಾಕ್ಟರ್ ಐತ್ರಿ. ಅಣ್ಣ ಯಾವ್ದು ಐತ್ರಿ ಗಾಡಿ ಇದ? ಹಾ ನೀವ್ ಹೇಳ್ರಿ. ಎರ್ಕಲ್ ರೀ. ನೋಡ್ರಿ ಮಹೀಂದ್ರ ಏನೈತಿ ನೋಡ್ರಿ, ಎರ್ಕಲ್ದಿಂದ ಐತಿ ನೋಡ್ರಿ. ಈ ಸೈಡ್ ಜಾನ್ ಡಿಯರ್ ಐತ್ರಿ.
ಇವ ವಿಡಿಯೋ ಮಾಡಾಕ್ತಾನ ಇವನ.
ಹಾ ಹಾ ರೀ ಗೆಳೆಯ ರೀ. ಇದು ಯಾವ್ದ್ರನ? ಬಳಬಟ್ಟಿ ಗೆಳೆಯ ನೋಡ್ರಿ. ಇದು ಜಾನ್ ಡಿಯರ್ ಬಳಬಟ್ಟಿ ಗೆಳೆಯ ಸಗಡ ಅಂತ್ರಿ. ಅಂದ್ರಿ ಈ ಕಡೆ ರೀ ಭೀಮಾ ತೀರದ ಹುಲಿ ರೀ. ಭೀಮಾ ತೀರದ ಹುಲಿ ರೀ ಕುಬೋಟವ ಅಂದ್ರಿ. ಮಾಲಕರು ಬಂದಾರಿ. ನಮಸ್ಕಾರ ರೀ, ಎಲ್ಲ ಆರಾಮ ಐತ್ರಿ? ಹಂಗ ಭೀಮಾ ತೀರದ ಹುಲಿ ರೀ ಅಂತ ಈ ಸೈಡ್ ರೀ ಪವರ್ ಟ್ರ್ಯಾಕ್ ಬಂದ್ ನೋಡ್ರಿ.
ಫೋರ್ ಟ್ರ್ಯಾಕ್ಸ್ ಕಡೆ ಬಂದ್ರಿ ನೋಡ್ಬೋದ್ರಿ. ಎಲ್ಲ ಅನ್ನಗಳು ಬಂದಾರ್ರಿ, ಎಲ್ಲ ಅನ್ನಗಳು ಬಂದಾರ್ರಿ. Thanks thanks sir.
ಏನ ಒಟ್ಟ
ಹಾ ರೀ, ಇದು ಯಾವ್ದ್ರಿ ಗಾಡಿ ರೀ? ಯಾವ್ದ್ರಿ? ಇದು ನೋಡ್ಬೋದ್ರಿ. ಇದು ಸಕಟ ಟ್ರ್ಯಾಕ್ಟರ್ ಹೊಸಾಗಿ ಎಂಟ್ರಿ ಕೊಟ್ಟತ್ ನೋಡ್ರಿ. ಪವರ್ ಟ್ರ್ಯಾಕ್ ಕೊಟ್ಟದ್ರಿ ನೋಡ್ರಿ. ಹಂಗ ಈ ಕಡ್ರಿ ಗೂಡ್ ದಿನಿ ದಾದಾ ಬಂತ್ರಿ. ಹಾ ರೀ, ಗೂಡ್ ದಿನ ದಾದಾ ಬಂತ್ರಿ. ಒಂದ್ ಸ್ವಲ್ಪ ಎಲ್ಲ ಪೇಂಟಿಂಗ್ ಅದು ಮಾಡ್ಯಾರ ನೋಡ್ಬೋದ್ರಿ. ಪೇಂಟಿಂಗ್ ಮಾಡ್ಯಾರಿ ಅಂತ ಹಿಂದಿಂದ ಹುಡ್ಡದು ಎಲ್ಲ ತೆಗ್ದಾರ ನೋಡ್ರಿ. ಎಲ್ಲ ಕ್ಯಾರಿ ಸಿಸ್ಟಮ್ ಮಾಡ್ಯಾರ. ಗೂಡ್ ದಿನಿ ದಾದಾ ರೀ. ತಿಂಡಿ ಟ್ರ್ಯಾಕ್ಟರ್ ಐತ್ರಿ ಅಂತ್ರಿ. ಹಂಗರಿ ಚಿರಲ್ ದಿನಿ ಮಾವ ಅಂದ್ರಿ ನೋಡ್ಬೋದ್ರಿ. ಚಿರಲ್ ದಿನಿ ಮಾವ ಅಂದ್ರೆ ಮತ್ರಿ ಮತ್ತ ಟ್ರ್ಯಾಕ್ಟರ್ ಯಾವ ಬಂದ ತೋರ್ಸನ್ರಿ ನೋಡ್ರಿ. ಮಮದಾಪುರ್ ಕುಬೋಟ ಬಂದ್ರಿ ಅಂತ್ರಿ. ಹಂಗ ಈ ಕಡ್ರಿ ಕೌಡಿಮಟ್ಟಿ ಕಿಂಗ್ ಬಾ ಅಂದ್ರಿ. ಕೌಡಿಮಟ್ಟಿ ಕಿಂಗ್ ಬಾ ಅಂದ್ರಿ. ತ ಈ ಸೈಡ್ ಸಕಟ್ರಿ ಕುಬೋಟ ಬಾ ಅಂತ್ರಿ ವಿಷ್ಣು ದಾದಾ ಅಂತ ಹೇಳ್ರಿ. ಅಂದ್ರಿ ಈ ಸೈಡ್ ಏನೈತಿ ನೋಡ್ರಿ, ಡೈನೋಸರ್ ಬಾ ಅಂತ್ರಿ. ಆಲ್ಮೇದ್ರಿ ಸ್ವರಾಜ್ ಗಾಡಿ ನೋಡ್ಬೋದು ನೋಡ್ರಿ. ಅಂತ ಹಂಗರಿ ಈ ಸೈಡ್ ನೋಡ್ಬೋದ್ರಿ. ಗೌಡ್ರ ಗುಮ್ಮಗಳಿಗೆ ಸಗಡ್ ಬಾ ಅಂದ್ರಿ ನೋಡ್ರಿ. ಗೌಡ್ರ ಗುಮ್ಮಗಳಿಗೆ ಸಗಡ್ ಬಾ ಅಂದ್ ನೋಡ್ರಿ. ಅಂತ್ರಿ ಆ ಸೈಡ್ ರೀ ನ್ಯೂ ಹಾಲ್ಯಾಂಡ್ ರೀ. ಆಲ್ಗೂರ್ ನ್ಯೂ ಹಾಲ್ಯಾಂಡ್ ಒಂದ್ ಬಾ ಅಂದ್ರಿ. ಅಂತ್ರಿ ಈ ಸೈಡ್ ರೀ ಕುಬಕಡ್ಡಿ ದಾದಾ ಬಾ ಅಂದ್ರಿ ನೋಡ್ಬೋದು. ಆಯ್ತು ಸರ್, ಈಗ ಇಷ್ಟು ಟ್ರ್ಯಾಕ್ಟರ್ಗಳು ಬಂದವ್ರಿ. ಮತ್ತೆ ಯಾವ ಟ್ರ್ಯಾಕ್ಟರ್ ಬರ್ತಾವ ನೋಡ್ರಿ, ಎಲ್ಲ ನಿಮ್ಗೆ ಲೈವ್ ಅಪ್ಡೇಟ್ ಕೊಡ್ತೇನೆ ರೀ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ನೋಡ್ಬೋದು ರೀ. ಈಗ ಇನ್ನೊಂದು ಟ್ರ್ಯಾಕ್ಟರ್ ಬತ್ರಿ, ದೇವಿಕೋಪ್ ದಾದಾ ರೀ. ದೇವಿಕೋಪ್ ದಾದಾ ಸಗಡ್ ಬಂದ್ ನೋಡ್ರಿ. ಈಗ ಮತ್ತೆ ಯಾವ ಟ್ರ್ಯಾಕ್ಟರ್ ಬರ್ತಾವ ನೋಡ್ರಿ, ಮತ್ತೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾನೆ ರೀ. ಈಗ ಮತ್ತೊಂದು ಟ್ರ್ಯಾಕ್ಟರ್ ಬತ್ ನೋಡ್ರಿ, ದೇವಿಕೋಪ್ ದಾದಾ ನೋಡ್ರಿ. ಅನ್ನಗಳು ಎಲ್ಲರೂ ರೀ ಕಾರ್ ಮಾಡ್ಕೊಂಡ ರೇಸ್ ನೋಡಕ್ ಬಂದಾರಿ. ಅನ್ನಾರ ಯಾವ ರೀ?
ಅಣ್ಣ,
ತಾಳಿಕೋಟೆ ತಾಲೂಕು ರೀ. ನೋಡ್ರಿ, ಎಷ್ಟು ಕಿಲೋಮೀಟರ್ ಆಯ್ತಾರಣ್ಣ ಇಲ್ರಿ?
ಅರವತ್ತು ಕಿಲೋಮೀಟರ್ ಆಗತ್ತಣ್ಣ, ಅರವತ್ತು.
ಅರವತ್ತು ರೀ. ನೋಡ್ರಿ, ಅನ್ನಗಳು ಇಷ್ಟು ರಾತ್ರಿ ಆದ್ರ ಬನ್ರಿ, ಎಲ್ಲ ಅಲ್ಲಿಂದ ಅರವತ್ತು ಕಿಲೋಮೀಟರ್ ಅಂತ ನೋಡಕ್ ಬಂದಾರಿ. ಅನ್ನಾರ ಹೆಂಗ ಅನಿಸ್ತಾರೆ ಅಣ್ಣ ನಿಮ್ಗೆ ರೀ ರೇಸ್ ನೋಡ್ಬೇಕಾದ್ರೆ? ಒಟ್ಟು ಫುಲ್ ಮಸ್ತ್ ಅಂತ ಅನಿಸ್ತಾರೆ.
ತಿಂಡಿ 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 ಬಂದಿವಣ್ಣ.
ಹಾಂ ಅಣ್ಣ, ಹಾಂ ರೀ. ನೋಡ್ರಿ, ಅನ್ನಗಳು ಎಲ್ಲರೂ ಬಂದಾರ ನೋಡ್ರಿ. ಎಲ್ಲ ದೋಸ್ತಿ ಬಳಗ ಐತ್ರಿ. ತಾಳಿಕೋಟೆದಿಂದ ರೀ ಬಂದಾರ ನೋಡ್ರಿ.